ಈ ಸಿನಿಮಾಗಳನ್ನು ಮಾಡೋದು ಯಾಕೆ? ಸಿನಿಮಾಗಳನ್ನು ಮಾಡಿದ ನಂತರ ನಮ್ಮ ಸಿನಿಮಾವನ್ನು ಬಂದು ನೋಡಿ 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 ಅಂತ ಭಿಕ್ಷೆಯನ್ನು ಬೇಡೋದು ಯಾಕೆ? ಇದು ಕನ್ನಡ ಸಿನಿಮಾ, ಕನ್ನಡಿಗರ ಸಿನಿಮಾ. ಕನ್ನಡಿಗರು ಬಂದು ನಮ್ಮ ಸಿನಿಮಾವನ್ನು ನೋಡ್ತಾ ಇಲ್ಲ, ಕನ್ನಡಿಗರು ನಮ್ಮನ್ನು ಬೆಂಬಲಿಸ್ತಾ ಇಲ್ಲ ಅಂತ ಕನ್ನಡಿಗರನ್ನು ಬೈಯೋದು ಯಾಕೆ? ನನಗೆ ಅರ್ಥ ಆಗುತ್ತೆ ಕಣ್ರಯ್ಯ, ತುಂಬ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ. ಆಗ ತಾನೇ ಹುಟ್ಟಿದಂತಹ ಒಂದು ಮಗುವನ್ನು ಎಷ್ಟು ಪ್ರೀತಿಯಿಂದ ತುಂಬ ತುಂಬ ಕೇರ್ ಮಾಡಿ ಆ ಮಗುವನ್ನು ಸಾಕಿ ಬೆಳೆಸಿ ದೊಡ್ಡದಾಗಿ ಮಾಡ್ತೀವೋ, ಅದೇ ರೀತಿಯಾಗಿ ಒಂದು ಸಿನಿಮಾವನ್ನು ನೂರಾರು ಆಸೆಗಳು, ನೂರಾರು ಕನಸನ್ನು ಹೊತ್ಕೊಂಡು ಆ ಸಿನಿಮಾವನ್ನು ತಯಾರಿಸಿ ಅವ್ರಿವ್ರ ಕಾಲಿಗೆ ಬಿದ್ದು ಕಾಡಿ ಬೇಡಿ ಬೇಡಿಕೊಂಡು ಹೇಗೋ ಕಷ್ಟಪಟ್ಟು ಥಿಯೇಟರ್ ಅಂತಕ್ಕೆ ತರ್ತೀವಿ, ರಿಲೀಸ್ ಅಂತಕ್ಕೆ ತರ್ತೀವಿ. ಇದು ನಮ್ಮ ಜನರಿಗೆ ಅರ್ಥ ಆಗಬೇಕಲ್ಲ, ನಮ್ಮ ಕಷ್ಟಗಳು ಯಾರಿಗೆ ಅರ್ಥ ಆಗುತ್ತೆ? ಹೋಗ್ಲಿ, ಜನರಿಗೆ ಪುರ್ಸೋತೆಲ್ಲಿದೆ ಸಿನಿಮಾಗಳನ್ನು ನೋಡೋದಕ್ಕೆ? ಲಕ್ಷ ಲಕ್ಷ ಬಂಡವಾಳವನ್ನು ಹಾಕಿ ಟಿ ವಿಗಳನ್ನು ತೆಗೆದುಕೊಂಡಿದ್ದಾರೆ, ಲಕ್ಷ ಲಕ್ಷ ಬೆಲೆ ಬಾಳುವಂತಹ ಮೊಬೈಲ್ಗಳ ಕೈಯಲ್ಲಿದ್ದಾವೆ, ವರ್ಲ್ಡ್ ಬೆಸ್ಟ್ ಸಿನಿಮಾಗಳು ಕನ್ನಡಕ್ಕೆ ಡಬ್ಬಾಗಿ ಓ ಟಿ ಟಿನಲ್ಲೇ ಸಿಗ್ತಿದ್ದಾವೆ. ಹೀಗಿರುವಾಗ ಥಿಯೇಟರ್ಗೆ ಬಂದು ಸಿನಿಮಾಗಳನ್ನು ಯಾರಯ್ಯ ನೋಡ್ತಾರೆ? ನನ್ನ ಸ್ವಂತ ಅನುಭವ, ನನಗೆ ಫ್ರೀಯಾಗಿ ಟಿಕೆಟ್ಗಳು ಬರ್ತವೆ, ಫ್ರೀಯಾಗಿ ಟಿಕೆಟ್ ಬಂದ್ರೂ ಹೋಗಿ ಸಿನಿಮಾವನ್ನು ನೋಡೋದಕ್ಕಾಗ್ತಾ ಇಲ್ಲ. ಇವತ್ತಿನ ದಿನ ಒಬ್ಬೊಬ್ಬನ ಜೀವನನೂ ಸಹ ಐದೈದು ಆರಾರು ಸಿನಿಮಾಗಳಾಗುವಷ್ಟು ಅನುಭವವನ್ನು ಕೊಟ್ಟಿರ್ತವೆ. ಹೀಗಿರುವಾಗ ಅವನ ಜೀವನವನ್ನು ಅವನಿಗೇನೆ ಮತ್ತೆ ಥಿಯೇಟ್ರ್ ಕರ್ಕೊಂಡೋಗಿ ತೋರಿಸ್ತೀನಿ ಅಂದರೆ ಯಾರು ನೋಡ್ತಾರೆ? ಹೇಳುವುದು ಮಾತ್ರ ಇದು ಹೊಸಬರ ಸಿನಿಮಾ, ಹೊಸ ಪ್ರಯತ್ನ, ಹೊಸ ರೀತಿಯಾದಂಥ ಅನುಭವವನ್ನು ನೀಡುತ್ತೆ ಅಂತ ಹೇಳ್ತೀರ. ಅಲ್ಲಿ ಬಂದು ಸಿನಿಮಾವನ್ನು ನೋಡಿದ್ರೆ ಮತ್ತೆ ಅದೇ ರಾಗ, ಅದೇ ಗೋಳು, ಅದೇ ನಾಲ್ಕು ಸಾಂಗು, ಅದೇ ನಾಲ್ಕು ಫೈಟು, ಅದೇ ಮಿಕ್ಸ್ಚರ್ ಮೂವಿಗಳು. ಇನ್ನು ಯಾರು ಬಂದು ನೋಡ್ತಾರೆ ಸಿನಿಮಾಗಳನ್ನು? ಇನ್ನು ಕೇವಲ ಎರಡೇ ಎರಡು ವರ್ಷ, ಎರಡೇ ಎರಡು ವರ್ಷ ಅಂತೀನಿ, ಎರಡೇ ಎರಡು ತಲೆಮಾರುಗಳು. ಈ ಹೀರೋಯಿಸಮ್, ಹೀರೋಗಳು, ನಮ್ಮ ಬಾಸ್, ನಮ್ಮ ಗುರು, ಇವ್ಯಾವುದೂ ಸಹ ಇರೋದಿಲ್ಲ, ಎಲ್ಲ ಕಂಪ್ಲೀಟಾಗಿ ಹೊರಟೋಗ್ಬಿಡುತ್ತೆ. ಹೊಸಬ್ರು ಈಗ ಈಗ ತಾನೇ ಕಾಲೇಜ್ ಮುಗಿಸ್ಬಿಟ್ಟು ನಾನು ಸಿನಿಮಾ ರಂಗದಲ್ಲಿ ಆಗ ಸಾಧನೆ ಮಾಡಿಬಿಡ್ತೀನಿ, ಈಗ ಸಾಧನೆ ಮಾಡಿಬಿಡ್ತೀನಿ, ನಾನು ಆಗ ಬೆಳೆದ್ಬಿಡ್ತೀನಿ ಅಂತ ಎಲ್ಲ ಕನಸುಗಳನ್ನು ಹೊತ್ಕೊಂಡಿರ್ತೀರಲ್ಲ ನೀವುಗಳು. ನಿಮಗೆಲ್ಲ ಒಂದು ಮಾತು ಹೇಳ್ತೀನಿ ಕೇಳಿ, ಬ್ಯಾಕ್ ಬೋನ್ ಇಲ್ಲ ಅಂದರೆ ನಿಮ್ಗಳು ಬ್ಯಾಕ್ ಬೋನ್ಗಳು ಮುರಿದೋಗ್ಬಿಡ್ತವೆ. ಸುಮ್ಮನೆ ಹಾಗೆ ನಾಗರಬಾವಿ ಸುತ್ತಮುತ್ತ ಹೋಗ್ಬಿಟ್ಟು ಓಡಾಡ್ಕೊಂಬನ್ನಿ. ಸಿನಿಮಾ ರಂಗ ಅಂದರೆ ಯಾವ ರೀತಿಯಾಗಿರುತ್ತೆ ಅನುಭವಸ್ಥರು ತುಂಬ ತುಂಬ ಜನ ಸಿಗ್ತಾರೆ. ನಮ್ಮ ಬಸವೇಶ್ವರ ನಗರ, ಟೀ ಅಂಗಡಿಗಳು ಸುತ್ತಮುತ್ತ ಅಲ್ಲೆಲ್ಲ ಹೋಗಿ ಸಿನಿಮಾ ರಂಗ ಯಾವ ರೀತಿಯಾಗಿರುತ್ತೆ, ಸಿನಿಮಾ ರಂಗದ ಅನುಭವಗಳನ್ನ ಕೇಳಿಕೊಂಡು ನಂತರ ಸಿನಿಮಾ ರಂಗಕ್ಕೆ ಹೋಗಿ. ಹಾಗೆ ಅವ್ರಿವ್ರ ಮಾತು ಕೇಳಿಕೊಂಡು ಅವ್ರು ಕರ್ಕೊಂಡು ಹೋಗ್ತಾರೆ, ಇವ್ರು ಕರ್ಕೊಂಡು ಹೋಗ್ತಾರೆ, ಅಸಿಸ್ಟೆಂಟಾಗಿ ಅಲ್ಲೊಂದು ಸ್ವಲ್ಪ ದಿನ ವರ್ಕ್ ಮಾಡೋಣ ಅಂತ ಹೋದರೆ ಏನಪ್ಪ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಸಿನಿಮಾ ರಂಗ ಅಂದರೆ ಆ ರೀತಿಯಾಗಿ ಹೊಸಬರು ಸಿನಿಮಾಗಳನ್ನು ಮಾಡಿ ಚೆನ್ನಾಗಿರೋ ಸಿನಿಮಾ ಬಂತ ನೋಡ್ತಾರೆ ಜನ, ನಿಮ್ಮ ಅದೃಷ್ಟ ಇದ್ದ ಹಾಗೆ. ಹೇಳಿದ್ನಲ್ಲ, ಥಿಯೇಟ್ರುಗಳು ಯಾವ ರೀತಿಯಾಗಿ ಸಿಗುತ್ತೆ ಆ ರೀತಿಯಾಗಿ. ಇಲ್ಲ ಓ ಟಿ ಟಿನಲ್ಲಿ ಬಿಡಿ, ತುಂಬ ತುಂಬ ಪ್ಲ್ಯಾಟ್ಫಾರ್ಮ್ಗಳೇನು ಇವಾಗೇನಿದ್ದಾವೆ. ಇಷ್ಟಪಟ್ಟರು ಜನ ತುಂಬ ಮೂವ್ ಆಯಿತು ಅಂತಂದರೆ ನಿಮ್ಮ ಅದೃಷ್ಟ ಚೇಂಜ್ ಆದಂಗೆ. ನೆಕ್ಸ್ಟ್ ಮೂವಿಗೆ ಹೇಳ್ತಾ ಇರೋದು, ನಿಮ್ಮದು ಒಂದು ರೇಖೆ ಬದಲಾದ ಹಾಗೆ. ಇಲ್ಲ ನಿಮ್ಮ ಟೀಮು ಇನ್ನೂ ಜೊತೆಯಲ್ಲಿದ್ದರು ಸ್ಪ್ಲಿಟ್ ಆಗಿಲ್ಲ ಅಂದರೆ ಇನ್ನೊಂದು ಸಿನಿಮಾವನ್ನು ಪ್ರಯತ್ನವನ್ನು ಮಾಡಿ, ಅದು ಫೇಲ್ ಆಯಿತಾ ಇನ್ನೂ ಒಂದು ಸಿನಿಮಾವನ್ನು ಪ್ರಯತ್ನವನ್ನು ಮಾಡಿ, ಪ್ರಯತ್ನವನ್ನು ಮಾಡ್ತಾನೇ ಇರಿ ಅಂತ ಹೇಳ್ತಾ ಏನೋ ಹೊಸಬರ ಸಿನಿಮಾಗಳಿಗೆ ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.